ಮೂವಿ ಹೇಗಿತ್ತು? ಹಾಂ.
ಮೂವಿ ಚೆನ್ನಾಗಿ ಮಾಡಿದ್ದಾರೆ.
ಹೇಗಿತ್ತು ಹೇಳಿ ಸರ್. ಏನು ಇಷ್ಟ ಆಯ್ತು ಸರ್? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹೀರೋ ಚೆನ್ನಾಗಿ ಮಾಡಿದ್ದಾರೆ.
ಸಖತ್ತಾಗಿ ಮಾಡಿದ್ದಾರೆ. ನಿಮ್ಗೆ ಇಷ್ಟ ಆಯ್ತಾ ಹೇಳಿ ಸರ್.
ಮೂವಿ ಚೆನ್ನಾಗಿದೆ, ಸಸ್ಪೆನ್ಸ್ ಚೆನ್ನಾಗಿ ಕ್ಯಾರೆಕ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು ಸರ್?
ಹೀರೋ ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರಾದ್ರೂ ಹೊಸಬ್ರು ಅಂತ ಅನ್ಸಲ್ಲ, ಇನ್ನೊಂದು ಸ್ವಲ್ಪ ಪಳಗಬೇಕಷ್ಟೇ, ಬಟ್ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಮೂವಿ ಹೇಗಿತ್ತು ಹೇಳಿ ಸರ್.
ಚೆನ್ನಾಗಿದೆ ಮೇಡಮ್, ಸ್ಟೋರಿ ಚೆನ್ನಾಗಿದೆ, ಮೆಸೇಜ್ ಚೆನ್ನಾಗಿದೆ. ಆ, ಎಲ್ಲ ಹೆಣ್ಮಕ್ಳಿಗೂ ಸೇಫ್ ಆಗಿರೋದೇ ಒಂದು ಮೆಸೇಜ್ ಚೆನ್ನಾಗಿದೆ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹೀರೋ ಆ್ಯಕ್ಟಿಂಗು ಚೆನ್ನಾಗಿದೆ ಮೇಡಮ್.
ನಿಮ್ಗೆ ಇಷ್ಟ ಆಯ್ತಾ?
ಹೀರೋ ಹೀರೋಯಿನ್ ಚೆನ್ನಾಗಿದೆ. ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ ಮೇಡಮ್.
ನಿಮ್ಗೆ ಇಷ್ಟ
ಸ್ಟೋರಿ ಇಷ್ಟ ಆಯಿತು, ಮೂವಿ ಚೆನ್ನಾಗಿದೆ.
ಹ್ಞೂ
ಕಂಗ್ರ್ಯಾಚುಲೇಷನ್.
ಹೇಳಿ ಸರ್.
ಚೆನ್ನಾಗಿದೆ.
ಇಷ್ಟ ಆಯಿತು ಸರ್?
ಹಾಂ, ಇಷ್ಟ ಆಗಿದೆ. ಎಲ್ಲ ಎಲ್ಲ ನಮ್ಮ ಹಾಂ ಎಲ್ಲ ತುಂಬ ಚೆನ್ನಾಗಿದೆ ಮೇಡಮ್ ಮೂವಿ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು ಸರ್? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ನಿಮ್ಮ
ಎಲ್ಲ ನಮ್ಮ ಫ್ರೆಂಡ್ಸೇ ಮಾಡಿರೋದು, ನಮ್ಮ ಚಿತ್ರದುರ್ಗದವರೇ ಎಲ್ಲ.
ಹಾಂ,
ತುಂಬ ಚೆನ್ನಾಗಿದೆ.
Thank you sir. ಹೇಳಿ ಸರ್.
ಮೇಡಮ್, ಮೂವಿ ತುಂಬ ಚೆನ್ನಾಗಿದೆ. ಮೂವಿ ತುಂಬ ಚೆನ್ನಾಗಿದೆ. ನಟನೆ ಭಾಳ ಚೆನ್ನಾಗಿದೆ, ಸಾಂಗ್ ಭಾಳ ಚೆನ್ನಾಗಿದೆ, ಲೊಕೇಶನ್ ಭಾಳ ಚೆನ್ನಾಗಿದೆ, ಸಾಹಿತ್ಯ ಭಾಳ ಚೆನ್ನಾಗಿದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹೀರೋ ಆ್ಯಕ್ಟಿಂಗು ಚೆನ್ನಾಗಿದೆ, ಹೀರೋನ್ ಆ್ಯಕ್ಟಿಂಗು ಚೆನ್ನಾಗಿದೆ ಮತ್ತು ಪ್ರತಿಯೊಬ್ಬರ ಪಾತ್ರಧಾರಿಗಳದ್ದು ಆ್ಯಕ್ಟಿಂಗ್ ಭಾಳ ಚೆನ್ನಾಗಿದೆ ಮೇಡಮ್.
ಸರ್, ಈ ಮೂವಿ ಹೇಗಿತ್ತು ಹೇಳಿ ಸರ್.
ಹಳ್ಳಿ ಲೈಫು, ಹಳ್ಳಿ ಸ್ಟೋರಿ ಪರವಾಗಿಲ್ಲ ಮೇಡಮ್. ಸುಲಭ ಚಿತ್ರದುರ್ಗದ ಕೋಟೆ ಸುತ್ತಮುತ್ತ ತೆಗೆದಿದ್ದಾರೆ. ಸ್ಟೋರಿ ಚೆನ್ನಾಗಿದೆ. ರಘುರಾಮು ಹೀರೋಯಿನ್ನು ಚ ಪರವಾಗಿಲ್ಲ, ಹೀರೋ ಹೀರೋಯಿನ್ನು ಒಳ್ಳೆ ಆ್ಯಕ್ಟ್ ಮಾಡಿ
ನಿಮ್ಗೆ ಇಷ್ಟ ಆಯ್ತಾ ಸರ್?
ನಮಗಿಷ್ಟ ಆಯಿತು.
ತುಂಬ ಚೆನ್ನಾಗಿದೆ. ಕನ್ನಡ ಚಿತ್ರ ನಾವು ಬೆಳೆಸ್ಬೇಕು.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹೀರೋ ಆಕ್ಟಿಂಗ್ ತುಂಬ ಚೆನ್ನಾಗಿದೆ. ಎಲ್ಲ ಕಲಾವಿದರು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದೆ. ಒಂದು ಸೊಸೈಟಿ ಸಮಾಜಕ್ಕೆ ಒಂದು ಮೆಸೇಜ್ ಇದೆ. ಹೆಣ್ಮಕ್ಳ ಸೇಫ್ಟಿ ಮಧ್ಯೆ ಎಲ್ಲರೂ ಮನುಷ್ಯನಾಗಿ ಇರಬೇಕು. ನಮ್ಮಲ್ಲಿ ಕ್ರೂರಗಳನ್ನ ನಾವು ಕಳಿಸಿ ನಾವು ಮನುಷ್ಯರಾಗಿ ಎಲ್ಲ ಚೆನ್ನಾಗಿರ್ಬೇಕು. ಮೇಯ್ನ್ ಹೇಳ್ಬೇಕು, ಸಮಾಜಕ್ಕೆ ಹೆಣ್ಮಕ್ಳು ಸೆಕ್ಯೂರಿಟಿ ಇರಬೇಕು, ಸೇಫ್ಟಿ ಇರಬೇಕು ಅಂತ ತುಂಬ ಮನೋವಿನಯಗಳು ಇರ್ತಕ್ಕಂಥ ಒಂದು ಚಿತ್ರ. ನಮ್ಮ ಕರ್ನಾಟಕ ಕನ್ನಡ ಚಿತ್ರ ಫಿಲಮ್ ಚೆನ್ನಾಗಿ ಓಡಬೇಕು. ಕನ್ನಡ ಜನಗಳು ಆದಷ್ಟು ಥಿಯೇಟ್ರಿಗೆ ಬಂದು ಚಿತ್ರ ನೋಡಬೇಕು. ದಯವಿಟ್ಟು ಹೇಳ್ತೀನಿ, ಕನ್ನಡ ಚಿತ್ರಗಳಿಗೆ ಚಿತ್ರ ಬಂದು ಕನ್ನಡ ಚಿತ್ರ ನೋಡಿ ಕನ್ನಡದ ಕಲಾವಿದರು ಬೆಳೆಸಿ ಅಂತ ಹೇಳ್ತೀನಿ.
ಹೇಗಿತ್ತು ಹೇಳಿ ಸರ್. ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ನಿಮ್ಗೆ ಇಷ್ಟ ಆಯ್ತಾ ಸರ್?
ತುಂಬಾ ಇಷ್ಟ ಆಯ್ತು, ಚೆನ್ನಾಗಿದೆ, ಚೆನ್ನಾಗಿ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹಾಂ ಮ್ಯಾಮ್.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹೀರೋ ಆಕ್ಟಿಂಗ್ ಸಖತ್ ಮ್ಯಾಮ್. ಫೈಟ್ ಆಗಲಿ, ಅವ್ರದ್ದು ಲುಕ್ ಆಗಲಿ, ಅವ್ರು ಬರೋ ಬೈಕಲ್ ಸ್ಟೈಲ್ ಆಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಂಥ ಕಲಾವಿದರನ್ನ ಬೆಳೆಸ್ಬೇಕು, ಎಲ್ಲರೂ ಬಂದು ಸಪೋರ್ಟ್ ಮಾಡಿ, ಇಂಥವ್ರ ಬೆಳೆಸಿ, ಎಲ್ಲರೂ ಸಪೋರ್ಟ್ ಮಾಡಿ.
Thank you sir. ಹೇಗಿತ್ತು ಹೇಳಿ ಸರ್.
ಚೆನ್ನಾಗಿತ್ತು ಮೇಡಮ್. ಅದ್ರಲ್ಲಿ ನಾನು ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಯಾರೇ ಆದರೂ ಪರವಾಗಿಲ್ಲ. ಯಾಕಂದ್ರೆ ಅವ್ರನ್ನ ಬೆಳೆಸಿದ್ರೆ ನಾವು ಬೆಳ್ದಂಗೆ ಅಲ್ವಾ? ಅದಕ್ಕೋಸ್ಕರ ಹೊಸಬ್ರನ್ನ ಬೆಳೆಸ್ಕೊಳ್ಳಿ ಆದಷ್ಟು.
ಹೇಗಿತ್ತು ಹೇಳಿ ಸರ್.
ಮೂವಿ ಸೂಪರ್ ಆಗಿದೆ. ಲೊಕೇಶನ್ ಚೆನ್ನಾಗಿ ಮಾಡಿದ್ದಾರೆ, ಡೈರೆಕ್ಷನ್ ಚೆನ್ನಾಗಿದೆ.
ನಿಮ್ಗೆ ಇಷ್ಟ ಆಯ್ತಾ ಸರ್?
ಹಾಂ, ಚೆನ್ನಾಗಿದೆ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಸೂಪರ್ ಆಗಿದೆ.
ಮ್ಯಾಮ್, ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿತ್ತ ಮ್ಯಾಮ್?
ಹೀರೋ ಆ್ಯಕ್ಟಿಂಗ್ ಹೇಗಿತ್ತಮ್ಮ?
ಹೀರೋ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಈ ಯಾವ ಪಾತ್ರ ನಿಮ್ಗೆ ಇಷ್ಟ ಆಯಿತು?
ರಘುರಾಮ್.
ಮೂವಿ ಹೇಗಿತ್ತು ಹೇಳಿ? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಮೂವಿ ಹೇಗಿತ್ತು ಹೇಳಮ್ಮ?
ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ, ಸಸ್ಪೆನ್ಸ್ ಇದೆ. ಆಮೇಲೆ ಮ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು. ಆಮೇಲೆ ಎಲ್ಲೂ ಏನು ಅಶ್ಲೀಲತೆ ಇಲ್ಲ. ಆಮೇಲೆ ಮಕ್ಕಳಿಗೆಲ್ಲ ಒಂದು ಪಾಠ, ಯಾರ್ಯಾರೋ ಜೊತೆಗೆ ಚಾಟ್ ಮಾಡೋದು ಅದೆಲ್ಲ ಮಾಡಬಾರ್ದು ಅಂತ. ಆಮೇಲೆ ಎಲ್ಲೂ ಕೊಲೆ ಗಿಲೆ ಮಾಡಿಲ್ಲ. ಸೊ ಒಂದು ಮೀನಿಂಗ್ಫುಲ್ಲಾಗಿದೆ.
ಅಮ್ಮ, ಮೂವಿ ಹೇಗಿತ್ತು ಹೇಳಮ್ಮ?
ಹಾಂ, ತುಂಬ ಚೆನ್ನಾಗಿದೆ. ಹೀರೋ ಪಾತ್ರ, ಹೀರೋಯಿನ್ ತುಂಬ ಚೆನ್ನಾಗಿ ನಟಿಸಿದ್ದಾರೆ. ಮೀನಿಂಗ್ಫುಲ್. ಈಗಿನ ಮಕ್ಕಳಿಗೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಇದು. ಮಕ್ಕಳು ಕಲಿತಕ್ಕಂಥ ಬುದ್ಧಿ, ಚಾಟ್ ಮಾಡಿಕೊಂಡು ಅಲ್ಲಿ ಇಲ್ಲಿ ತಿರುಗೋದು, ಈ ಥರ ಮಾಡೋದೆಲ್ಲ ಅವರಿಗೆಲ್ಲ ಒಂದು ಬುದ್ಧಿವಾದ ಫಿಲಮ್ ಇದು.
ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಮೂವಿ, ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡ್ಬೋದು. ನಂಗೆ ತುಂಬ ಇಷ್ಟ ಆಯಿತು.
ಹೀರೋ ಆ್ಯಕ್ಟಿಂಗ್
ಬಂದು ಮೂವಿನ ಎಂಜಾಯ್ ಮಾಡಿ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹೀರೋ ಹೀರೋಯಿನ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ನನಗೆ ಎಂಜಾಯ್ಮೆಂಟ್ ಚೆನ್ನಾಗಿ.
Thank you. ಅಮ್ಮ, ಮೂವಿ ಹೇಗಿತ್ತು ಹೇಳು? ಚೆನ್ನಾಗಿತ್ತಾ? ನಿನಗೆ ಇಷ್ಟ ಆಯ್ತಾ? ಹೌದಾ? ನೀವು ವಾಯ್ಸ್ ಡಬ್ಬಿಂಗ್ ಮಾಡಿದೀಯಾ? ಓಹೋ. ಅಮ್ಮ, ಮೂವಿ ಹೇಗಿತ್ತು ಹೇಳಿ? ಇಷ್ಟ ಆಯ್ತಾ ನಿಮಗೆ? ಮೂವಿ ಹೇಗಿತ್ತು ಹೇಳಿ ಸರ್? ಇಷ್ಟ ಆಯ್ತಾ ಸರ್? ಮೂವಿ ಹೇಗಿತ್ತು ಹೇಳಿ?
ಮೂವಿ ತುಂಬ ಚೆನ್ನಾಗಿತ್ತು ಮ್ಯಾಮ್, ನನಗೆ ತುಂಬ ಇಷ್ಟ ಆಯಿತು. ಕ್ಲೈಮ್ಯಾಕ್ಸ್ ಅಂತೂ ಒಂದೊಳ್ಳೆ ಇನ್ಫಾರ್ಮೇಷನ್ ಇದೆ, ಸೆಂಟಿಮೆಂಟಲ್ ಆಗೂ ಇದೆ. ಲವ್ಗೆ ಮತ್ತು ರಿಲೇಷನ್ಶಿಪ್ಗೆ ಇರೋ ಒಂದು ಬಾಂಡಿಂಗ್ ಕೂಡ ತುಂಬ ಚೆನ್ನಾಗಿದೆ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
Hero acting is awesome.
ನಿಮ್ಗೆ ಯಾವ ಸಿ ನಿಮ್ಗೆ ಯಾವ ಸೀನ್ ಇಷ್ಟ ಆಯಿತು?
ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಕ್ಲೈಮ್ಯಾಕ್ಸಿನಲ್ಲಿ ಅವರೊಂದು ಇನ್ಫಾರ್ಮೇಷನ್ ಕೊಡ್ತಾರಲ್ವ, ಅದ್ರ ಬಗ್ಗೆ, ರೇಪ್ ಬಗ್ಗೆ ಒಂದು ಇನ್ಫಾರ್ಮೇಷನ್ ಏನಿದೆ, ಫೈಟ್ ಸೀನ್ ಇದೆ, ಅದು ನನಗೆ ತುಂಬ ಇಷ್ಟ.
Thank you sir. Movie ಹೇಗಿತ್ತು ಹೇಳಿ ಸರ್?
ಮ್ಯಾಮ್, ಹೊಸ ಪ್ರಯತ್ನ, ತುಂಬ ಚೆನ್ನಾಗಿತ್ತು film. Must and should watch movie ಅಷ್ಟೇ.
Thank you ma'am. Movie ಹೇಗಿತ್ತು ಹೇಳಿ ಮ್ಯಾಮ್?
ಚೆನ್ನಾಗಿತ್ತು ಮೂವಿ. ಸೊ ಎಲ್ಲ ಒಂದು ಫ್ಯಾಮಿಲಿ ನೋಡಿ ಮಾಡ್ಬೋದು ಇದನ್ನು, ಯಾಕಂದರೆ ಒಂದು ಮೆಸೇಜ್ ಇದೆ ಈ ಮೂವಿ ಮುಖಾಂತರ. ಸೊ ಇದು ಆಗೋಂಥ ಒಂದು ಟೂ ತೌಸಂಡ್ ಟ್ವೆಂಟಿ ಫೈವಲ್ಲೂ ನಾವು ಈ ಆಗಂಥ ಘಟನೆಗಳೆಲ್ಲ ಇದು ಮಾಡ್ತಿದ್ವಿ. ಮತ್ತು ವಿಜಯ್ ಸರ್ ತುಂಬ ಚೆನ್ನಾಗಿ ಹಾಡು ಹೇಳಿದ್ದಾರೆ, ಚೆನ್ನಾಗಿದೆ. ಟೀಮ್ ಟೀಮ್ ಚೆನ್ನಾಗಿ ಕೆಲಸ ಮಾಡಿದೆ. ಶಂಕರ್ ಡೈರೆಕ್ಷನ್ಸ್ ಚೆನ್ನಾಗಿದೆ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹೀರೋದು ಚೆನ್ನಾಗಿತ್ತು.
ನಿಮ್ಗೆ ಯಾವ ಸೀನ್ ಇಷ್ಟ ಆಯಿತು?
ಏನು ಹೇಳಿ?
ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು ಅದರಲ್ಲಿ ತುಂಬ ಇಷ್ಟ ಆಯ್ತು?
ನನಗೆ ಸೀನ್ ಅಂತಂದರೆ ಲೈಕ್ ಹುಡುಗನ್ನ, I mean ಅವ್ನು ನೋಡ್ತಾರಲ್ಲ, ಲೈಕ್ ಅವ್ರ ತಂಗಿದು ಫೀಲಿಂಗ್ಸ್ ಫ್ಲೋ ಆಗ್ತಾ ಇರುತ್ತಲ್ಲ, ಅದು ನನಗೆ ಇಷ್ಟ ಆಯಿತು. ಹೇಗೆ ಅಂದರೆ ಒಂದು ಅಣ್ಣ ಬಂದ್ಬಿಟ್ಟು ಒಂದು ತಂಗಿಗೆ ಒಂದು ಹೇಗೆ ನಿಂತ್ಕೋತಾನೆ ಅನ್ನೋದು ಒಂದು ಸೀನ್ ಇಷ್ಟ ಆಯಿತು.
ನಮ್ಮ ಹೊಸಬ್ರನ್ನ ಬೆಳೆಸಿ, ಯಾಕಂದರೆ ನೀವು ಬಂದು ನೋಡಿದ್ರೇ ಒಬ್ಬ ನಿರ್ಮಾಪಕ ಗೆಲ್ಲೋದು, ನಿರ್ಮಾಪಕ ಗೆದ್ರೇ ನಾಲ್ಕು ಸಿನಿಮಾ ಬರೋದು, ನಾಲ್ಕು ಸಿನಿಮಾ ಬಂದ್ರೇ ನಮ್ಮಂಥ ಬಡ ಡೈರೆಕ್ಟ್ರುಗಳಿಗೆ ಕೆಲಸ ಸಿಗೋದು. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ. ಆ, ನಾನೊಬ್ಬ ಡೈರೆಕ್ಟ್ರಾಗಿ, ಮಾಯಾವಿ ಸಿನಿಮಾ ಡೈರೆಕ್ಟ್ರಾಗಿ ಹೇಳ್ತಾ ಇದ್ದೀನಿ, ಪೈಸಾ ವಸೂಲ್ ಸಿನಿಮಾ. ನಿಮ್ಗೆಲ್ಲೂ ನೀವು ಕೊಟ್ಟಿರೋ ಕಾಸಿಗೆಲ್ಲೂ ಮೋಸ ಆಗಲ್ಲ. ದಯವಿಟ್ಟು ಬಂದು ಸಿನಿಮಾ ನೋಡಿ ಸರ್.
ತಗೊಂಡಿದ್ದೀನಿ, ತಗೊಳ್ಳಾರ ತಗೊಳ್ಳಿ.
ಮ್ಯಾಮ್, ಮೂವಿ ಬಗ್ಗೆ ಹೇಳಿ ಮ್ಯಾಮ್.
ಹೆಂಗೆ ಅನಿಸ್ತು?
ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ. ಮಾಯಾವಿ ಅಂತ ಇವತ್ತು ರಿಲೀಸ್ ಆಗಿದೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ. ಸೊ ನಮಗೆ ಗೊತ್ತಿರೋ ತನಕ ನಾವು ಮಾಡಿದ್ದೀವಿ. ಸೊ ಸಪೋರ್ಟ್ ಮಾಡಿ.
Thank you.
ಎಲ್ಲರೂ ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ, ಹೊಸೊಬ್ಬರನ್ನ ಹರಸಿ ಬೆಳೆಸಿ. ತಮ್ಮ ಅಮೂಲ್ಯ ಸಮಯನ ಇಲ್ಲಿ ನಮ್ಮನ್ನ ಕಷ್ಟಪಟ್ಟು ಮಾಡಿದ್ದೀವಿ. ತಮ್ಮ ಅಮೂಲ್ಯ ಸಮಯ ಎಲ್ಲ ಕೊಟ್ಟು ನೋಡಿ, ಹೊಸೊಬ್ಬರನ್ನ ಹರಸಿ.
Thank you.
Public ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ. ನಮಗೂ ತುಂಬ ಖುಷಿಯಾಗಿದೆ. ನಮ್ಮ ಹೀರೋಯಿನ್ ಆಗಲಿ, ಹೀರೋ ಆಗಲಿ, ವಿಲನ್ ಆಗಲಿ, ತುಂಬ ಚೆನ್ನಾಗಿ ಹಾಕ್ತೀವಿ. ಪ್ರತಿ ಜನಗಳು ನೋಡಿ ನಮ್ಮ ನಮ್ಮನ್ನು ಆಶೀರ್ವಾದಿಸ್ಬೇಕಂತ ಅವರೆಲ್ಲ ನಮ್ಮ ತುಂಬ ಚೆನ್ನಾಗಿದೆ ಸರ್.
ಜನರ ರೆಸ್ಪಾನ್ಸ್ ಹೇಗಿದೆ ಸರ್?
ನಿಮ್ಗೆ ಗೊತ್ತಿದೆ, ನೀವೇ ನೋಡಿದರೆ ತುಂಬ ಚೆನ್ನಾಗಿ ಬಂದಿದೆ ಜನಗಳ ರೆಸ್ಪಾನ್ಸ್. ಇದು ಒಳ್ಳೆ ಫ್ಯಾಮಿಲಿ ಒಂದು ಒಳ್ಳೆ ಸಂದೇಶ ಅಂತೇಳಿ ನಮ್ಮ ಅನಿಸಿಕೆ. ಮತ್ತು ನಮ್ಮ ನೋಡ್ತಾ ಪ್ರೇಕ್ಷಕರು ಕೂಡ ಅದೇ ಥರ ನಿಮ್ಮಲ್ಲಿ ರಿಸಲ್ಟ್ ಕೊಡ್ತಾರೆ. ತುಂಬ ಚೆನ್ನಾಗಿ ಬಂದಿದೆ ಸರ್.
Thank you.
ತುಂಬ thank you.
ಬನ್ನಿ. ನಾನು ನಿಮ್ಮ ಕನ್ನಡದ ಸುನಾಮಿ ಕಿಟ್ಟಿ ಮಾತಾಡ್ತಾ ಇದ್ದೀನಿ. ತುಂಬಾ ಖುಷಿ ಆಗುತ್ತೆ ಇವತ್ತು ಕನ್ನಡ ಇಂಡಸ್ಟ್ರಿಲಿ ಹೊಸ ಹೊಸ ಪ್ರತಿಭೆಗಳು ಬರಬೇಕು ಅಂದ್ರೆ. ಅದರಲ್ಲಿ ಮಾಯಾವಿ ಸಿನಿಮಾದ ಹೀರೋ ನಮ್ಮ ರಘುರಾಮ್ ಆ, ಚಿತ್ರದುರ್ಗದಿಂದ ಬಂದು ಇವತ್ತು ಇಲ್ಲಿ ಒಂದು ಗಾಂಧಿನಗರದಲ್ಲಿ ಕಟೌಟ್ ಹಾಕ್ಸ್ಕೊಂಡು ಒಂದು ಮೆಜೆಸ್ಟಿಕ್ ಅಲ್ಲಿ ಭೂಮಿಕನ ಒಂದು ಥಿಯೇಟರ್ ಸಿನಿಮಾ ರಿಲೀಸ್ ಮಾಡಿದ್ದಾರೆ ಅಂದ್ರೆ ತಮಾಷೆ ಮಾತಲ್ಲ. ಊರೆಲ್ಲ ಸೇರ್ಕೊಂಡು ಮಾದೇಶ್ ಅವರು ಒಂದಷ್ಟು ಪ್ರೊಡ್ಯೂಸ್ ಮಾಡಿ, ಆ, ಯಾಕಂದ್ರೆ ಬಡವ್ರ ಮಕ್ಕಳು ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕಂತ ದೊಡ್ಡ ದೊಡ್ಡವ್ರು ಹೇಳ್ತಾರೆ. ಬಡವ್ರ ಮಕ್ಕಳನ್ನ ಬೆಳೆಯೋದೆಲ್ಲ ಬೆಳೆಸಿದ್ರೆ ಮಾತ್ರ ದೊಡ್ಡವರಾಗಕ್ಕಾಗೋದು, ಬಾಯಲ್ಲಿ ಮಾತ್ರ ಹೇಳೋಕ್ಕಾಗಲ್ಲ. ಈ ವಿಷಯದಲ್ಲಿ ಇವತ್ತು ಈ ಸಿನಿಮಾ ನೋಡಿದ್ರೆ ಸಸ್ಪೆನ್ಸ್ ಥ್ರಿಲ್ಲರು, ಡೈರೆಕ್ಟ್ರು ಒಂದು ಕಂಟೆಂಟ್ ಇಟ್ಕೊಂಡು ಬೇಸಿ ಇವತ್ತು ಕನ್ನಡ ಇಂಡಸ್ಟ್ರಿ ಸಾವಿರಾರು ಸಿನಿಮಾಗಳು ಬರ್ತಿದೆ ವರ್ಷಕ್ಕೆ. ಆದ್ರೆ ಇವತ್ತು ಹೊಸ ಹೊಸಬ್ರನ್ನ ಕರ್ಕೊಬಂದು ಒಂದು ಸಿನಿಮಾ ಮಾಡಬೇಕು, ಒಂದೇನೋ ಒಂದು ಬೆಳಿಬೇಕಂತ ಮಾಡಿದ್ರೆ ಡೈರೆಕ್ಟ್ರು. ಮತ್ತೆ ತುಂಬ ಖುಷಿ ಆಯಿತು. ಒಂದು ಹೆಣ್ಮಗು ಸ್ಟೋರಿ, ಅಣ್ಣ ತಂಗಿ ಸ್ಟೋರಿ, ಕ್ಯೂಟ್ದು ಒಂದು ಫೀಲಿಂಗ್ಸು ತುಂಬ ಹಿಡ್ಕೊಂಡು, ಆ, ಮತ್ತೆ ಫ್ಯಾಮಿಲಿ ಒಬ್ಬನೇ ಮಗ ಇದ್ದಾಗ ಯಾವ ಥರ ಕಾಡ್ತಾನೆ, ತಂಗಿನ ಎಷ್ಟು ಪ್ರೀತಿ ಮಾಡ್ತಾನೆ, ತಾಯಿ ತಂದೆ ತಾಯಿನ ಎಷ್ಟು ಪ್ರೀತಿ ಮಾಡ್ತಾರೆ, ಸಮಾಜಕ್ಕೆ ಏನು ಮೆಸೇಜ್ ಕೊಡ್ಬೇಕು ಅನ್ನೋದು ನಮ್ಮ ರಘು ರಘು ಹೀರೋ ಆಗಿ ಆ, ಅದ್ಭುತವಾಗಿ ಮಾಡಿದ್ದಾರೆ. ಆ, ತುಂಬ ಖುಷಿ ಆಯಿತು. ಯಾಕೆಂದರೆ ಲೈಫಲ್ಲಿ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕಾದ್ರೆ ತುಂಬ ಕಷ್ಟ. ಕಲೆ ಯಾರಪ್ಪಂದು ಸೊತ್ತಲ್ಲ. ಕಲೆನ ಹಿಡ್ಕೊಂಡು ಕಲೆಗಾರಾಗಿ ಆ ಊರಿಂದ ಇಲ್ಲಿ ಬೆಂಗಳೂರಿಗೆ ಬಂದು ಒಂದು ರಘುರಾಮ್ ಒಂದು ಹೀರೋ ಆಗಿ ಮಾಡಿದ್ದಾರೆ ಅಂದ್ರೆ ತಮಾಷೆ ಅಲ್ಲ. ಇದಕ್ಕೆಲ್ಲ ಸೂತ್ರಧಾರಿಯಾಗಿ ಆ, ಒಂದು ಒಂದಷ್ಟು ಆರ್ಟಿಸ್ಟ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೇಳ್ಬೇಕಂದ್ರೆ, ಯಾಕೆ ನಾವು ಸುಮಾರು ಸಿನಿಮಾಗಳು ಮಾಡ್ತೀವಿ, ಫೇಲ್ಯೂರು ಪಾಸ್ ಅವ್ರು ನೆಕ್ಸ್ಟು. ಬಟ್ ಇವತ್ತು ರಿಲೀಸ್ ಆಗಿರೋ ಸಿನಿಮಾ ಬಗ್ಗೆ ಮಾತಾಡ್ಬೇಕಂದ್ರೆ ಮಾಯಾವಿ ತುಂಬ ಅದ್ಭುತವಾಗಿದೆ. ಇಡೀ ಕನ್ನಡಿಗರು ಯಾವತ್ತೂ ಹೊಸ ಹೊಸ ಸಿನಿಮಾಗಳನ್ನ ಬೆಳೆಸಿ ಆರೈಸಿ ಆಶೀರ್ವಾದ ಮಾಡಿ. ದೊಡ್ಡ ದೊಡ್ಡ ಸ್ಟಾರ್ಗಳು ಇದ್ದಾರೆ, ದೊಡ್ಡ ದೊಡ್ಡ ಸ್ಟಾರ್ಗಳು ಬಂತಂತ ಕಟೌಟ್ ಹಾಕೊಂಡು ಹಾಲು ಉಯ್ಕೊಂಡು ಹೋಗಿ ಸಿನಿಮಾ ನೋಡೋದಲ್ಲ. ದೊಡ್ಡ ದೊಡ್ಡ ಪ್ರತಿಯೊಬ್ಬ ಕಲಾವಿದನು, ದೊಡ್ಡ ದೊಡ್ಡ ಸ್ಟಾರನ್ನು ಫಸ್ಟ್ ಸಿನಿಮಾದಲ್ಲೇ ಬಂದ ಮೇಲೆ ನೆಕ್ಸ್ಟ್ ಸಿನಿಮಾ ಸ್ಟಾರ್ ಆಗಿರೋದು. ಅದೇ ಥರ ನಮ್ಮ ಆತ್ಮ ಗೆಳೆಯ ರಘುರಾಮ್ ತುಂಬ ಚೆನ್ನಾಗಿ ಅದ್ಭುತವಾಗಿ ಒಂದು ಆಕ್ಟ್ ಮಾಡಿ, ಒಂದು ಫೈಟ್ ಆಗಿರ್ಬೋದು, ಒಂದು ಎಮೋಷನ್ ಆಗಿರ್ಬೋದು, ಒಂದು ಕ್ಯೂಟ್ ಲವ್ ಸ್ಟೋರಿ ಆಗಿರ್ಬೋದು, ಆ ಸಾಂಗಲ್ಲಿ ಮತ್ತೆ ಆ ಫೈಟ್ ಎಲ್ಲ ತುಂಬ ಅದ್ಭುತವಾಗಿ ಕಾಣಿಸ್ತಾರೆ. ನೆಕ್ಸ್ಟು ಮಾಸ್ ಹೀರೋ ಆಗೋಕೆ ನೋಡೋಕೆ ಇಷ್ಟಪಡ್ತೀನಿ ನಾನು ಇವ್ರನ್ನ. ಯಾಕೆಂದ್ರೆ ಇವತ್ತು ಹಳ್ಳಿ ಮಕ್ಕಳು ಡೆಲ್ಲಿ ಆಡ್ತಂತ ಗಾದೆ ಕೇಳಿರ್ಬೋದು ಎಲ್ಲ ಮೀಡಿಯಾದವರು. ಏನಂದ್ರೆ ನಾನು ಇವತ್ತು ಮೀಡಿಯಾದವ್ರಿಗೆ ಹೇಳೋದು ಇಷ್ಟನೇ, ಬಡವ್ರ ಮಕ್ಕಳ ಬೆಳೆಸ್ಬೇಕು ಬೆಳೆಸ್ಬೇಕಂತಿಲ್ಲ, ನೀವು ಮೀಡಿಯಾ ಮುಖಾಂತರ, ಸೋಷಿಯಲ್ ಮೀಡಿಯಾ ಮುಖಾಂತರ ಈ ಮಾಯಾವಿ ಸಿನಿಮಾನ ತಲುಪಿಸಿ ಜನ ನೋಡ್ಲಿ ಬಂದು. ಒಂದು ಆ, ಸಣ್ಣ ಸಣ್ಣ ಮೆಸೇಜಿಂದ ದೊಡ್ಡ ಮೆಸೇಜ್ ಆಗೋದು ಕ್ಲೈಮ್ಯಾಕ್ಸ್ ಅಲ್ಲಿ ಗೊತ್ತಾಗುತ್ತೆ. ಆ, ತುಂಬಾ ಇಷ್ಟ ಆಗುತ್ತೆ. ಯಾಕೆಂದ್ರೆ ಹೊಸ ಪ್ರಯತ್ನ ಮಾಡಿದ್ದಾರೆ ಎಲ್ಲರೂ. ಪ್ರತಿಯೊಬ್ಬರು ಡೈರೆಕ್ಟ್ರು ಹೊಸದಾಗಿ ಬಂದಾಗ್ಲೇ ಎಲ್ಲರೂ ದೊಡ್ಡ ದೊಡ್ಡ ಸ್ಟಾರ್ ಸೆಕೆಂಡ್ ಸಿನಿಮಾ ಡೈರೆಕ್ಟರ್ ಆಗೋದು. ಅದೇ ಥರ ಈಗ ನಮ್ಮ ಡೈರೆಕ್ಟ್ರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ತುಂಬ ಖುಷಿ ಆಯ್ತು. ಹಾಗೆ ನಮ್ಮ ಆತ್ಮ ಗೆಳೆಯರು ಬಂದಿದ್ದಾರೆ, ಒಂದು ಮೂವಿ ಮಾಡಿ ಹೀರೋ ಆಗಿದ್ರು, ಅವರು ಬಂದು ನಮ್ಮ ಜೊತೆಗೆ ಸಾಥ್ ಕೊಡ್ತಿದ್ದಾರೆ ಮಾಯಾವಿಗೆ. ಮತ್ತೆ ಪ್ರೊಡ್ಯೂಸರ್ಗಳಿದ್ದಾರೆ. ಮತ್ತೆ ಇಲ್ಲಿ ಒಂದು ತುಂಬಾ ಒಂದು ಅಷ್ಟು ಆರ್ಟಿಸ್ಟ್ಗಳು ಹೆಸರುಗಳು ಗೊತ್ತಿಲ್ಲ, ಆ, ತುಂಬಾ ಹೀರೋಯಿನ್ ಆಗಿರ್ಬೋದು ಅವರು. ಮೇಡಮ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವರೆಲ್ಲ ಬ್ಯುಸಿ ಇರ್ಬೋದು ಮೋಸ್ಟ್ಲಿ, ಅವ್ರ ಬಗ್ಗೆ ಹೇಳ್ಬೇಕು ಅನ್ಕೊಂಡೆ. ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಒಂದು ಹೊಸಬರಾಗಿ. ಮತ್ತೆ ಅವರು ತಂಗಿ ಕ್ಯಾರೆಕ್ಟ್ರು ಮತ್ತೆ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡ್ಯಾಡಿ ಆಗಿರ್ ಮತ್ತೆ ಇವ್ರ ಫ್ಯಾಮಿಲಿ ಮತ್ತೆ ಇವ್ರ ಮಿಸ್ಸಸ್ ಎಲ್ಲರೂ ಸೇರಿ ಒಂದು ಕುಟುಂಬದಾಗಿ ಒಂದು ಮಾಯಾವಿ ಸಿನಿಮಾ ಅಂತ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ಹೇಳೋದಿಷ್ಟೇ ಮಾಧ್ಯಮದವ್ರಿಗೆ, ಇಂಥ ಸಿನಿಮಾಗಳನ್ನ ತಲುಪಿಸಿ ಯಾರೇ ಆಶೀರ್ವಾದ ಮಾಡಿ, ಸುಮ್ಮನೆ ಒಂದು ವಿಡಿಯೋ ಮಾಡ್ಕೊಂಡು ಎಲ್ಲ ಕಡೆ ಪೋಸ್ಟ್ ಮಾಡಿ. ಹಾ, ಬನ್ನಿ ಬನ್ನಿ ಮೇಡಮ್. ಹೀರೋಯಿನ್ ಇಲ್ಲೇ ಪಕ್ಕದಲ್ಲೇ ಇದ್ದಾರೆ, ಕೇಳಿಸ್ಕೊತಿದ್ದಾರೆ, ಅವಾಗಿಂದ ಬಂದಿಲ್ಲ ಅನ್ಸುತ್ತೆ. ಇವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಹೊಸ ಪ್ರತಿಭೆಗಳು ಸೊ ಕೆಲವಾರು ಸಿನಿಮಾಗಳು ಮಾಡಿರ್ಬೋದು, ಬಟ್ ಈಗ ಮಾಯಾವಿ ಮುಖಾಂತರ ಒಂದು ಗಾಂಧಿನಗರಕ್ಕೆ ಒಂದು ಎಂಟ್ರಿ ಕೊಟ್ಟು ಆ, ಅದ್ಭುತವಾಗಿ ಚೆನ್ನಾಗಿ ಕಾಣಿಸ್ತಾರೆ ಸ್ಕ್ರೀನ್ ಮೇಲೆ. ಸ್ಕ್ರೀನು ಮತ್ತೆ ರಿಯಲ್ಗೂ ಚೆನ್ನಾಗಿದ್ದಾರೆ. ಇಬ್ರದ್ದು ಒಂದು ಒಳ್ಳೆ ಕ್ಯೂಟ್ ಲವ್ ಸ್ಟೋರಿನ ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ ಡೈರೆಕ್ಟ್ರು. ಮತ್ತೆ ಇದಕ್ಕೆಲ್ಲ ಬಂಡವಾಳ ಹಾಕಿ ಮಾತೇಶ್ ಅವರು ತುಂಬಾ ಅದ್ಭುತವಾಗಿ ಒಂದು ಕಷ್ಟಪಟ್ಟು ಇಷ್ಟಪಟ್ಟು ಒಂದು ಸಿನಿಮಾ ಮಾಡಿದ್ದಾರೆ. ದಯವಿಟ್ಟು ಮಾಧ್ಯಮದವ್ರಿಗೆ ಹೇಳೋದು ಇಷ್ಟೇ, social media, Instagram, Facebook, Twitter ಏನಿದೆ ಅದಕ್ಕೆಲ್ಲಾನು ತಲುಪಿಸಿ ಈ ಮಾಯಾವಿ ಸಿನಿಮಾನ ಮುಂದೆ ತಗೊಬನ್ನಿ. ಮತ್ತೆ ನಮ್ಮ ಕಡೆಯಿಂದ ಏನು ಸಪೋರ್ಟ್ ಬೇಕು ನಾವು ಮಾಡ್ತೀವಿ. ಕಲಾವಿದರಿಗೆ ಒಂದು ಕುಟುಂಬ ಒಂದು ಸಪೋರ್ಟ್ ಮಾಡಿದ್ದೀವಿ. ತುಂಬ ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ. ಮಾಯಾವಿ ಸಿನಿಮಾಗೆ ಆಲ್ the best, ಎಲ್ರಿಗೂ ಒಳ್ಳೇದಾಗಲಿ. Thank you.
Thank you sir.